ಯಾವ ಲೈಫ್ ಲೈನ್ ಬಳಸೋಣ Uppi sir?
Phone a friend.
Phone please.
Hello
Sir, Kashinath sir.
ಹಾ,
Sir, how are you sir?
Fine fine fine, ಹೇಗಿದ್ಯಾ?
Sir, ನಾನು ಚೆನ್ನಾಗಿದ್ದೀನಿ ಸರ್. ಸರ್, ಎಷ್ಟು ಖುಷಿ ಆಗ್ತಿದೆ, ನಾನು ಫಸ್ಟ್ ಟೈಮ್ ನಿಮ್ ಜೊತೆ ಫೋನಲ್ಲಿ ಮಾತಾಡ್ತಿರೋದು.
ಹೌದಾ? ಓ ಹೌದು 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 ಹೌದು, S S S.
ಹೌದು sir. Sir, hot seat ಅಲ್ಲಿ ಉಪೇಂದ್ರ ಅವರು ಇದ್ದಾರೆ.
ಹಾ
ಅವ್ರು ಇಲ್ಲೊಂದು ಒಳ್ಳೆ ಕಾಸ್ಗೋಸ್ಕರ ಆಡ್ತಿದ್ದಾರೆ ಸರ್.
ಹೌದಾ? ವೆರಿ ಗುಡ್ ವೆರಿ ಗುಡ್.
ಹೌದು ಹೌದು ಸರ್, ಆ ಒಂದು ಪ್ರಶ್ನೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಸರ್.
ಓ ಓಕೆ ಓಕೆ, ಖಂಡಿತ ಖಂಡಿತ.
ನೀವು ಅವ್ರಿಗೆ ಖಂಡಿತ ಹೆಲ್ಪ್ ಮಾಡ್ಬೇಕು ಸರ್. ಓಕೆ ಸರ್. ಸರ್, ಉಪೇಂದ್ರ ಅವ್ರು ನಿಮಗೆ ಪ್ರಶ್ನೆ ಕೇಳ್ತಾರೆ ಸರ್ ಈಗ.
ಹಾ ಕೇಳಿ.
Okay sir.
ಹಾ ನಮಸ್ಕಾರ.
ಹಾ ನಮಸ್ಕಾರ, ಹೇಳಪ್ಪ.
ಹ್ಮ್ ನೋಡಿ, ಈ ಗುರುಗಳು ತೊಂದರೆ ಕೊಡಿದ್ದಕ್ಕೆ ನಮ್ಮ ಮೈನ್ ಗುರುಗಳ ಹತ್ರ ಬಂದಿದ್ವಿ ಸಹಾಯ ತಗೊಳ್ಳೋದಿಕ್ಕೆ.
ಹಾ, ಯಾರೋ ಸ್ವಲ್ಪ ಬುದ್ಧಿವಂತನ ಕೇಳ್ಬೇಕಿತ್ತು, ದಡ್ಡನ ಯಾಕೆ ಕೇಳ್ತಾ ಇದೀಯಾ?
ಏನ್ ಮಾತಾಡ್ತಾರೆ, ಏನ್ ಬರೀತಾರೆ, ಸೂಪರ್.
ಸರ್, ನಮಗ್ ನೀವೇ ಬುದ್ಧಿವಂತರು ಸರ್, ನಿಮ್ಗಿಂತ ಬುದ್ಧಿವಂತರು ಯಾರಿದ್ದಾರೆ?
ಏ ನಿಂಗೆ ಗೊತ್ತಿಲ್ಲ ಕಣೋ, ಸೋತೋಗ್ಬಿಟ್ರೆ ಕಷ್ಟ ಆಗುತ್ತೆ.
ಇಲ್ಲ ಸರ್, ಖಂಡಿತ. ಏನೋ ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ.
ವಾಹ್
ಏ ಸರಿ ಸರಿ, ಕಣ್ ಓ ಖಂಡಿತ ಕೇಳ, ಹೇಳ್ಬೋಣ.
ಸರ್ ಸರ್ ಕೇಳಲಾ ಕ್ವಶನ್ ಸರ್? ಸರ್, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಲಹಾಬಾದ್ನ ಆಲ್ಫ್ರೆಡ್ ಪಾರ್ಕ್ ಬಳಿ ಒಬ್ಬ ಕ್ರಾಂತಿಕಾರಿಯನ್ನು ಭೇಟಿಯಾಗಲು ಹೋದ ಯಾರು ಪೊಲೀಸರೊಂದಿಗೆ ಗುಂಡಿನ ಚಕಮಕಿಯಲ್ಲಿ ಮರಣ ಹೊಂದಿದ್ದರು?
ಹಾ ಹಾ,
ನಾಲ್ಕು ಆಪ್ಷನ್ ಇದೆ ಸರ್. ಉಧಮ್ ಸಿಂಗ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ರಾಜಗುರು.
ಭಗತ್ ಸಿಂಗ್, ಆಮೇಲೆ
ಉಧಮ್ ಸಿಂಗ್, ರಾಜಗುರು, ಚಂದ್ರಶೇಖರ್ ಆಜಾದ್.
ರಾಜಗುರು ಅಲ್ಲ, ಚಂದ್ರಶೇಖರ್ ಆಜಾದ್ ಕಣೋ.
ಸರ್ ಪಕ್ಕನಾ ಸರ್?
ಹಾ ಪಕ್ಕ ಹೇಳ್ಬಿಡು, ಧೈರ್ಯವಾಗಿ ಹೇಳು. ಒಂದ್ ಸ್ವಲ್ಪ ಸ್ವಲ್ಪ ಎಷ್ಟು ಕಲ್ತಿದ್ದೀನಿ.
ಓ ನೋಡಿ, ಬುದ್ಧಿವಂತರಲ್ಲ ಅಂತೀರಾ, ಎಷ್ಟು ಚೆನ್ನಾಗಿ.
ಎಲ್ಲಿ ಬಿಡು, ಎಲ್ಲೋ ಓದಿದ್ದಂಗೆ ಜ್ಞಾಪಕ.
Chandrashekhar Azad.
ಹೌದೌದು,
Thank you sir, thank you very much.
thank you thank you.
sir, thank you so much sir.
ಓ ಖಂಡಿತ ಖಂಡಿತ,
Sir, ತುಂಬಾ ತುಂಬಾ ಖುಷಿ ಆಯ್ತು ಸರ್ ತಮ್ಮ ಜೊತೆ ಫೋನ್ಲಿ ಮಾತಾಡಿ.
ಓಕೆ ಖಂಡಿತ.
Thank you sir. Uppi sir, ಈಗ ನೀವು ಟೈಮ್ ಓಡ್ತಾ ಇದೆ
B Chandrashekhar Azad.
Sir ಹೇಳ್ದಂಗೆ.
ಖಂಡಿತ.
ಓಕೆ ಗುರುಗಳೇ, ಲಾಕ್ ಬಿ ಚಂದ್ರಶೇಖರ್ ಆಜಾದ್. ಇಂಥ ಬುದ್ಧಿವಂತ ಶಿಷ್ಯನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂತ ಗುರುಗಳು ಅವರೆಷ್ಟು ಬುದ್ಧಿವಂತರಿರ್ಬೇಕು. Right answer.
ಈ ಕ್ವಶನ್ ಬಹಳ ಕಷ್ಟ ಅಂತಾನೆ ಅನ್ಕೊಂಡಿದ್ದೆ, ಬಟ್ ನೋಡಿ ನಿಜವಾಗ್ಲೂ ಅದಕ್ಕೆ ಹೇಳೋದು ನಾನು ಕರೆಕ್ಟ್ ಆಗಿ ಹೇಳಿದೆ ಗೊತ್ತಾ?
ಹಾ ಹಾ
ಏನ್ ಹೇಳಿ, ಗುರು ಯಾವತ್ತೂ ಗುರುನೇ ಅಲ್ವಾ?
ಹಾ ಖಂಡಿತವಾಗಿ Yes sir.